ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ಯೇಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಈ ಸಂಚಿಕೆಯಲ್ಲಿ ನಾವು ಅಪೂರ್ವವಾದ ಒಂದು ವಿಷಯವನ್ನು ತಿಳಿಲಿಕ್ಕಿದ್ದೇವೆ. ಅದೇನೆಂದರೆ ಅಮಾವಾಸ್ಯೆಯ ನಿಮಿತ್ತ. ಅಂದರೆ ಅಮಾವಾಸ್ಯೆಗಳು ಅನೇಕ ರೀತಿ ನಮ್ಮ ಕಿವಿಗೆ ಬೀಳ್ತಾ ಇರುತ್ತೆ. ಅದರಲ್ಲೇನೋ ಅನೇಕ ರೀತಿಯ ಅಮಾವಾಸ್ಯೆಗಳು ಅಂದರೆ ಪ್ರತಿ ಮಾಸದ ಪ್ರತಿ ಕೃಷ್ಣ ಪಕ್ಷದ ಅಮಾವಾಸ್ಯೆಗಳಿಗೆ ಒಂದೊಂದು ಹೆಸರನ್ನು ಕೊಟ್ಟಿರ್ತಾರೆ. ಅವೆಲ್ಲ ಪಂಚಾಂಗದಲ್ಲಿ ಗಮನಿಸ್ಬೋದು. ಉದಾಹರಣೆಗೆ ಈಗ ಈ ಸಂಚಿಕೆಯಲ್ಲಿ ನಾವು ಪ್ರಧಾನವಾಗಿ ತೆಗೆದುಕೊಂಡ ಈ ಹೆಸರು ಯಾವುದು? ಅಕ್ಷಯ ತೃತೀಯ ಅಮಾವಾಸ್ಯ ದರ್ಶ ಅಂತ ಕೊಟ್ಟಿದ್ದಾರೆ. ಅಕ್ಷಯ ತೃತೀಯ ಅಮಾವಾಸ್ಯ ಅಂತ ಇಲ್ಲಿ ಕಾಣ್ತಾ ಇದೆ ಚೈತ್ರ ಮಾಸದ ಕೃಷ್ಣ ಪಕ್ಷದಲ್ಲಿ. ಇದೇ ಮುಂದಿನ ಮಾಸಗಳಿಗೆ ಹೋದಾಗ ಧರ್ಮಶಾಸ್ತ್ರದಲ್ಲಿ ಪ್ರತಿ ಅಮಾವಾಸ್ಯೆಗಳಿಗೆ ಒಂದೊಂದು ಹೆಸರನ್ನು ಕೊಟ್ಟಿರ್ತಾರೆ. ಒಂದಕ್ಕೆ ಭಾವುಕ amavasya, ಇನ್ನೊಂದಕ್ಕೆ ಮಣ್ಣೆತ್ತಿನ amavasya, ಮತ್ತೊಂದು ದೀಪಸ್ತಂಭ ಭೀಮನ amavasya, ಇನ್ನು ಎಳ್ಳಿನ amavasya, ಅಮೃತನ amavasya, ಹೀಗೆ ಅನೇಕ ಹೆಸರುಗಳು ಅಲ್ಲಿ ಪಂಚಾಂಗದಲ್ಲಿ ನಮೂದಿತವಾಗಿರುತ್ತೆ.
ಈ ಅಮಾವಾಸ್ಯೆಗಳ ಹೆಸರನ್ನು ಕೊಟ್ಟಾಗ ಕೆಲವು ಅಮಾವಾಸ್ಯೆಗಳಲ್ಲೇ ವಿಶೇಷತೆ ಇರುತ್ತೆ. ಕೆಲವು ಅಮಾವಾಸ್ಯೆಗಳಿಗೆ ಹೆಸರನ್ನು ಕೊಟ್ಟಾಗ ಅದು ಮುಂದೆ ಬರುವಂಥ ಹಬ್ಬಗಳನ್ನು ಮತ್ತೊಂದನ್ನು ಅದು ಸೂಚನೆ ಮಾಡ್ತಾ ಇರುತ್ತೆ. ಆದರೆ ಸೂಚನೆ ಮಾಡಲಿಕ್ಕೆ ಅಮಾವಾಸ್ಯೆಗೆ ಯಾಕೆ ಕೊಡಬೇಕಾ ಹೆಸರನ್ನು? ಮುಂದೆ ಯಾವುದಾರೊಂದು ತಿಥಿಗೆ ಅಂದರೆ ಪಾಡ್ಯಕ್ಕೋ ಪ್ರತಿಪತ್ತಿಗೋ ಕೊಟ್ಟು ಅಕ್ಷಯ ಪ್ರತಿಪತ್ತು ಅಂತ ಹೇಳ್ಬೋದಿತ್ತು. ಆದರೆ ಅಕ್ಷಯ ತೃತೀಯ ಅಮಾವಾಸ್ಯೆ ಅಂತ ವಿಶೇಷವಾಗಿ ಈ ರೀತಿಯ ಹೆಸರನ್ನೇ ಯಾಕೆ ಇಲ್ಲಿ ಬಳಸಿದ್ದಾರೆ ಅಂದಾಗ ಶಾಸ್ತ್ರದಲ್ಲಿ ಒಂದು ಮಾತಿದೆ. ಈ ಚೈತ್ರ ಮಾಸ ಕೃಷ್ಣ ಪಕ್ಷದ ಅಮಾವಾಸ್ಯೆ ದಿವಸ ಏನು ವಿಶೇಷ ಅಂದರೆ, ದೇವಾನ್ ಪಿತೃನ್ ಮುನೀನ್ ಯಸ್ತು ಕುರ್ಯಾತ್ ಉದ್ದಿಶ್ಯ ತರ್ಪಣಂ ತೇನಾಧೀತಂ ಚ ತೇನೇಷ್ಟಂ ತೇನ ಶ್ರಾದ್ದ ಶತಂ ಕೃತಂ ಅಂತ. ಅರ್ಥಾತ್ ದೇವತೆಗಳಿಗೆ, ಪಿತೃಗಳಿಗೆ, ಮುನಿಗಳಿಗೆ ಯಾರು ಉದ್ದೇಶಿಸಿಕೊಂಡು ಈ ಚೈತ್ರ ಮಾಸ ಕೃಷ್ಣ ಪಕ್ಷದ ಅಮಾವಾಸ್ಯೆ ದಿವಸ ತರ್ಪಣವನ್ನು ಮಾಡ್ತಾರೋ ಕೊಡ್ತಾರೋ, ಅಥವಾ ಅವರನ್ನು ಕುರಿತು ಅಧ್ಯಯನ, ಋಷಿಗಳ ತೃಪ್ತಿಗೋಸ್ಕರ ಇವತ್ತು ವೇದಾಧ್ಯಯನ ಮಾಡಿದೆ ಅಂತ ಒಂದಿಷ್ಟು ವೇದ ಮಂತ್ರ ಪಾರಾಯಣ ಮಾಡೋದು, ದೇವತೆಗಳ ತೃಪ್ತಿಗೋಸ್ಕರ ಇವತ್ತೊಂದಿಷ್ಟು ದೇವತಾ ಸ್ತೋತ್ರವನ್ನು ಹೇಳ್ಕೊಂಡೆ ಅಂತ ಮಾಡೋದು, ಅಥವಾ ಇಷ್ಟಂ ಅವರ ಆರಾಧನೆ ಪೂಜೆಯನ್ನು ಮಾಡೋದು, ಇದನ್ನು ಮಾಡಿದರೆ ಶ್ರಾದ್ದ ಶತಂ ಕೃತಂ, 100 ಶ್ರಾದ್ದಗಳು ಮಾಡಿದರೆ ಸರಿಯಾಗಿ ಏನು ಫಲನೋ ಅಷ್ಟು ಫಲ ಈ ಅಮಾವಾಸ್ಯೆಯನ್ನು ಮಾಡಿದಾಗ ಸಿಗತ್ತೆ ಅಂತ. ಹೀಗೆ ಅಕ್ಷಯ ತೃತೀಯ ಅಮಾವಾಸ್ಯೆ ಅಕ್ಷಯ ತೃತೀಯಾದಂತೆ ಅವತ್ತು ಮಾಡಿದಾಗ ಹೇಗೋ ಅಕ್ಷಯ ಫಲವೋ ಹಾಗೆ ಇವತ್ತಿನ ಈ ಅಮಾವಾಸ್ಯೆ ದಿವಸ ಮಾಡಿದಾಗಲೂ ಅಷ್ಟೇ ಅಪೂರ್ವವಾದ ಫಲವನ್ನು ತಿಳಿಸಿದ್ದಾರೆ. ಅದು ಅಕ್ಷಯ ತೃತೀಯ ಹತ್ತಿರಕ್ಕೆ ಬಂದ ಹಾಗೆ ಬಹುಶಃ ಅಕ್ಷಯ ತೃತೀಯ ತಿಥಿ ಏನು ಮಾಡ್ತಾ ಇದೆ ಅಂದರೆ ತನ್ನ ಜೊತೆಗಿದ್ದವ್ರನ್ನೆಲ್ಲ ಉದ್ಧಾರ ಮಾಡುತ್ತಾರೆ. ಈಗ ದೊಡ್ಡವರು ಸನ್ಯಾಸಿಗಳು ಹೋದಾಗ ತಮ್ಮ ಬಳಿ ಇದ್ದ ಶಿಷ್ಯರನ್ನೆಲ್ಲ ಕರ್ಕೊಂಡು ಕರ್ಕೊಂಡು ಹೋಗಿ ಅವ್ರಿಗೆಲ್ಲ ದಾರಿ ದೀಪವಾಗಿ ಇದ್ದು ದಾರಿನ ತೋರಿಸ್ತಾ ತೋರಿಸ್ತಾ ಇಂಥ ದಾರಿಗೆ ಹೋಗಿ ಇಂಥ ದಾರಿಗೆ ಹೋಗಿ ಅಂತ ಅವ್ರನ್ನ ಉದ್ಧಾರ ಮಾಡ್ತಾರೆ. ಮತ್ತಷ್ಟೇ ಅಲ್ಲ, ಜನ ನೋಡಿದಾಗ ದೊಡ್ಡವರ ಜೊತೆ ಇರೋ ಶಿಷ್ಯರು ಅಂತ ಶಿಷ್ಯರಿಗೆ ಮರ್ಯಾದೆಯನ್ನು ಕೊಡ್ತಾರೆ. ಅಲ್ಲಿ ದೊಡ್ಡದು ಅಂದರೆ ದೊಡ್ಡತನ ಎಲ್ಲಿರೋದು? ಸ್ವಾಮಿಗಳಲ್ಲಿ. ಶಿಷ್ಯರಲ್ಲಿ ಸ್ವಾಮಿಗಳ ನಿಮಿತ್ತವಾಗಿ ಅವರ ಜೊತೆಗಿರೋದ್ರಿಂದ ಇದೆ. ಹಾಗೆ ಅಕ್ಷಯ ತೃತೀಯ ದಿವಸ ಬಹಳ ಶ್ರೇಷ್ಠ. ಆ ಅಕ್ಷಯ ತೃತೀಯ ತಿಥಿ ಜೊತೆಗೆ ಸುತ್ತಲೂ ಮುತ್ತಲು ಈ ವೈಶಾಖ ಮಾಸ ಅಂತ ಪರಿಗಣಿಸಿದಾಗ ಅದರ ಜೊತೆಗೆ ಹಿಂದೆ ಮುಂದೆ ಇರುವಂತಹ ಈ ತಿಥಿಗಳಿಗೆಲ್ಲ ಒಂದು ಪ್ರಾಶಸ್ತ್ಯ ಬಂತೇನೋ ಅಂತ ಅನ್ನೋ ರೀತಿಯಲ್ಲಿ ಈ ಅಕ್ಷಯ ತೃತೀಯ ಅಮಾವಾಸ್ಯೆ ಅನ್ನೋದು ಇದೆ.
ಈ ಚೈತ್ರಕೃಷ್ಣ ಅಮಾವಾಸ್ಯೆಯಲ್ಲಿ ಒಂದು ವಿಶೇಷ, ಒಬ್ಬ ಬ್ರಾಹ್ಮಣನಿಗೆ ಆದ ಘಟನೆ. ವೈಶ್ವಾನರ ಅಂತ ಬ್ರಾಹ್ಮಣನ ಹೆಸರು. ಆ ಬ್ರಾಹ್ಮಣನಿಗೆ ಹೆಂಡತಿ ಶುಚಿಷ್ಮತಿ ಅಂತ ಹೆಂಡತಿ ಇರ್ತಾಳೆ. ಒಳ್ಳೆ ಸದ್ಭಕ್ತರು, ಶಿವನ ಆರಾಧಕರು, ಭಜನೆ ಮಾಡ್ತಾ ಇರ್ತಾರೆ, ಕಾಲ ಕಳೀತಾ ಇರ್ತಾರೆ, ಅತಿಥಿ ಪೂಜೆ, ದೇವರ ಪೂಜೆ ಎಲ್ಲವನ್ನು ಮಾಡ್ತಾ. ಒಂದು ದಿವಸ ಶುಚಿಷ್ಮತಿ ತಾನು ಬರ್ತಾಳೆ, ಬಂದು ಗಂಡನ ಬಳಿ ಸಂತಾನಕ್ಕೆ ಅಂತ ಪ್ರಾರ್ಥನೆ ಮಾಡ್ತಾಳೆ. ಆಗ ಸಂತೋಷದಿಂದ ಗಂಡ ಆಯಿತು ಅಂತ ತಾನು ಪೂರ್ಣ ದೇಶವಿಡೀ ಸುತ್ತಾಕೊಂಬರ್ತಾನೆ. ತೀರ್ಥಯಾತ್ರೆಗೆ ಹೋದ, ಒಂದೊಂದೇ ತಿಂಗಳುಗಳ ಕಾಲ ವ್ರತಾಚರಣೆಗಳನ್ನು ಮಾಡ್ತಾ ಬರ್ತಾನೆ. ಒಂದು ವರ್ಷಗಳ ಕಾಲ ಸಂಪೂರ್ಣ ವ್ರತವನ್ನು ಆಚರಣೆ ಮಾಡ್ತಾ ಬಂದು ಅವನಿಗೆ ಗೊತ್ತಾಗತ್ತೆ, ಚೈತ್ರ ಮಾಸ ಕೃಷ್ಣ ಪಕ್ಷ ಅಮಾವಾಸ್ಯೆ ದಿವಸ ಪಿತೃಗಳಿಗೆ ತರ್ಪಣ ನೀಡಿ ತೃಪ್ತಿಯನ್ನು ಪಡಿಸಿದರೆ, ಅವತ್ತು ದಾನವನ್ನು ಮಾಡಿದರೆ ವಿಶೇಷವಾದ ಸಂತಾನ ಭಾಗ್ಯ ದೊರೆಯುತ್ತೆ ಅಂತ. ಆ ನಿಟ್ಟಿನಲ್ಲಿ ಚೈತ್ರಮಾಸ ಕೃಷ್ಣ ಪಕ್ಷದ ಅಮಾವಾಸ್ಯೆ ದಿವಸ ಅವನು ವಿಶೇಷವಾಗಿ ಪಿತೃಗಳ ಆರಾಧನೆ ಮಾಡ್ತಾನೆ. ಅವನಿಗೆ ಅಕ್ಷಯವಾದ ಕೀರ್ತಿ ಲಭ್ಯ ಆಗತ್ತೆ ಅಂತ ಕಥೆಯನ್ನು ನಿರೂಪಣೆ ಮಾಡ್ತಾರೆ. ಹೀಗೆ ಈ ಕಥಾಭಾಗದಲ್ಲಿ ಅಕ್ಷಯ ಫಲವನ್ನು ಆ ಬ್ರಾಹ್ಮಣ ಹೊಂದಿದ, ಅಕ್ಷಯವಾದ ಸಂತಾನವನ್ನು ಹೊಂದಿದ, ಸಂತಾನಕ್ಕೇನು ಮುಂದೆ ತೊಂದರೆ ಆಗಲಿಲ್ಲ ಅಂತ ಈ ರೀತಿಯ ಫಲಶ್ರುತಿ ನಮಗೆ ಚೈತ್ರಮಾಸ ಕೃಷ್ಣ ಪಕ್ಷದ ಅಮಾವಾಸ್ಯೆ ದಿವಸದ ಬಗ್ಗೆ ಕೇಳ್ತೀವಿ. ಈ ನಿಟ್ಟಿನಲ್ಲಿ ಅಕ್ಷಯ ತೃತೀಯ ಅಮಾವಾಸ್ಯೆ ಅನ್ನೋದು ಬಹಳ ಸಾರ್ಥಕ ಅಂತ ಅನ್ನಿಸ್ತಾ ಇದೆ. ಅಕ್ಷಯ ಅಮಾವಾಸ್ಯೆ ಅಂತ ಇರಬೇಕೇನೋ, ಆದರೆ ಅಕ್ಷಯ ತೃತೀಯ ಹತ್ತಿರದಲ್ಲಿರೋದ್ರಿಂದ ಅದನ್ನು ನೆನಪಿಸುವಂತೆ ಅಕ್ಷಯ ತೃತೀಯ ಅಮಾವಾಸ್ಯೆ ಅಂತ ಇದಕ್ಕೆ ಪ್ರಸಿದ್ಧಿ ಬಂದಿದೆ. ಇನ್ನು ಆ ಬ್ರಾಹ್ಮಣ ತಾನು ನಂತರ ಅನುಗ್ರಹ ಪಡೆದಿದ್ದು ಹೇಗೆ ಅನ್ನೋ ಒಂದು ಘಟನೆಯನ್ನು ಹೇಳ್ತಾರೆ. ಅಲ್ಲಿ ತೀರ್ಥಯಾತ್ರೆಗೆ ಹೋದ ಒಂದು ಕಡೆ ಚಿಕ್ಕ ಮಗುವನ್ನು ನೋಡ್ತಾನೆ. ಯಾರಿದು ಚಿಕ್ಕ ಮಗು, ನಾನು ಗಮನಿಸಲೇ ಇಲ್ಲ ಅಂತ. ಆಗ ಅವನೇ ಶಿವನಾಗಿರ್ತಾನೆ, ರುದ್ರದೇವರೇ ಆ ಮುಖದಲ್ಲಿ ಬಂದಿರ್ತಾರೆ ಆ ಶಿಶು ರೂಪದಲ್ಲಿ. ಆ ಬಾಲಕನನ್ನು ನೋಡಿ ಈ ಬ್ರಾಹ್ಮಣ ಅಂತಾನೆ, ನೀನು ಅಲೌಕಿಕನಾದ ವ್ಯಕ್ತಿ ಅಂತ ಅನ್ನಿಸ್ತಾ ಇದೆ ಅಂತ. ಹೌದು, ನಾನು ರುದ್ರದೇವ ಈ ರೂಪದಲ್ಲಿ ಬಂದಿದ್ದೀನಿ, ನಾನೇ ನಿನಗೆ ಅನುಗ್ರಹ ಮಾಡಿ ನಿನ್ನ ಹೆಂಡತಿಯಲ್ಲಿ ಒಂದು ಅಂಶದಿಂದ ಬಂದು ನಾನೇ ಇರ್ತೀನಿ ಅಂತ. ಅಂದರೆ ಆ ಮಗುವಿಗೆ ವಿಶೇಷವಾಗಿ ರುದ್ರದೇವರ ಅನುಗ್ರಹ ಆಗೋ ಹಾಗೆ ರುದ್ರದೇವರೇ ಸ್ವಯಂ ಮಾಡ್ತಾರೆ. ಆ ನಿಟ್ಟಿನಲ್ಲಿ ಆ ಬ್ರಾಹ್ಮಣ ತಾನು ಈ ಕೃಷ್ಣ ಅಮಾವಾಸ್ಯೆಯ ದಿವಸ ಮಾಡಿದ ಪಿತೃತರ್ಪಣ, ಪಿತೃತೃಪ್ತಿ ಕಾರ್ಯದಿಂದ, ದಾನ ಧರ್ಮಗಳಿಂದ ತಾನು ಉತ್ತಮವಾದ ರುದ್ರಾಂಶ, ಅಂದರೆ ರುದ್ರರ ಸನ್ನಿಧಾನ ಇರುವಂಥ ಒಂದು ಮಗುವನ್ನು ಪಡಿತಾನೆ ಅಂತ ಇಷ್ಟು ಅಕ್ಷಯವಾದ ಫಲವನ್ನು ಪಡೆದ ಒಂದು ಸುಂದರವಾದ ಘಟನೆ. ಈ ಅಕ್ಷಯ ತೃತೀಯ ಅಮಾವಾಸ್ಯೆ ದಿವಸ ಈ ಸಲಿಯಂತೂ ನಾವು ನೋಡಿದಂತೆ ಅಮಾವಾಸ್ಯೆ ದಿವಸ ಸಾಮಾನ್ಯವಾಗಿ ಚತುಷ್ಪಾದಕರಣ ಅದು ಕಾಣ್ತಾ ಇರುತ್ತೆ. ಚತುಷ್ಪಾದಕರಣ ಅನ್ನೋದು ಒಳ್ಳೆಯ ಕರಣನೆ, ಆದರೆ ಶುಭ ಕರ್ಮಗಳನ್ನು ಮಾಡಲ್ಲ. ಶುಭಕರ್ಮ ಅಂದರೆ ಅರ್ಥದಲ್ಲಿ ಯಾವುದೋ ಒಂದು ವಿವಾಹ ಆಗಲಿ ಮತ್ತೊಂದಾಗಲಿ ಈ ಥರದ ಕರ್ಮಗಳನ್ನು ಮಾಡಲ್ಲ. ಆದರೆ ಪಿತೃಗಳಿಗೆ ಸಂಬಂಧಪಟ್ಟ ಹಾಗೆ ಕರ್ಮಗಳನ್ನು ಮಾಡ್ತಾರೆ. ಈ ಕರಣದಲ್ಲಿ ನಾವೆಲ್ಲ ಹೇಳೋದಿದೆ, ತಿಥೇಶ್ಚ ಶ್ರಿಯಮಾಪ್ನೋತಿ ವಾರಾದಾಯುಷ್ಯವರ್ಧನಂ ನಕ್ಷತ್ರಾಧರತೆ ಪಾಪಂ ಯೋಗಾತ್ ರೋಗ ನಿವಾರಣಂ ಕರಣಾತ್ ಕಾರ್ಯಸಿದ್ಧಿ ಸ್ಯಾತ್ ಅಂತ ಹೇಳ್ತೀವಿ. ಕರಣದಿಂದ ಕಾರ್ಯಸಿದ್ಧಿ, ಅಕ್ಷಯ ಫಲಸಿದ್ಧಿ ಈ ಕರಣದಲ್ಲಿ, ಚತುಷ್ಪಾತ್ ಕರಣದಲ್ಲಿ ಮಾಡಿದ ಪಿತೃಕಾರ್ಯಕ್ಕೆ. ಆದ್ದರಿಂದ ಪಿತೃಕಾರ್ಯಕ್ಕೆ ತುಂಬ ಮಹತ್ವವನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಯೋಗಗಳಲ್ಲಿ ಚತುಷ್ಪಾತ್ ಕರಣ ಬಹಳ ವಿಶಿಷ್ಟವಾದ ಯೋಗ. ಇನ್ನು ಈ ಕರಣ ಏನಿದೆ ಚತುಷ್ಪಾದ ಕರಣ ವಿಶೇಷವಾದದ್ದು. ಯೋಗ ಆಗಬೇಕಾದ್ರೆ ಇಲ್ಲಿ ಪ್ರೀತಿ ಯೋಗ ಅಂತ ಅಂತೂ ಕರಣ ಚತುಷ್ಪಾದ ಕರಣ, ಯೋಗ ಪ್ರೀತಿ ಯೋಗ ಈ ಸಲ, ಹಾಗೆ ಅಶ್ವಿನಿ ನಕ್ಷತ್ರ. ಈ ಯೋಗ ಪ್ರೀತಿ ಯೋಗ ಅನ್ನೋದು ತುಂಬ ವಿಶೇಷ. ಅದು ಪಿತೃಪ್ರೀತಿಯನ್ನು ಉಂಟು ಮಾಡುತ್ತೆ ಅಂತಹ ವಿಶೇಷವಾದ ಯೋಗ. ಇವತ್ತಿನ ದಿವಸ ಅಂದರೆ ಈ ಅಮಾವಾಸ್ಯೆಯ ದಿವಸ ಮಾಡುವಂತಹ ಯಾವ ಪಿತೃಕಾರ್ಯ ಇದೆ ಅದನ್ನು ಪಿತೃಗಳ ಪ್ರೀತಿ ಬೇಗ ಉಂಟಾಗುತ್ತೆ. ಯಾಕೆ ಪ್ರೀತಿ ಯೋಗ ಅಂದರೆ ಹಾಗೆ, ಅದು ದಾಂಪತ್ಯ ಪ್ರೀತಿ ಆಗ್ಬೋದು, ಕಳೆದ ಪ್ರೀತಿ ಆಗ್ಬೋದು, ಮತ್ತೆ ಒದಗಿ ಬರುತ್ತಂತೆ. ಅಂಥ ಪ್ರೀತಿ ಯೋಗದಲ್ಲಿ ಮಾಡುವ ಕೆಲಸಗಳು ಎಲ್ಲವೂ ಸಾರ್ಥಕ ಆಗುತ್ತೆ. ಪ್ರೀತಿ ಯೋಗದಲ್ಲಿ ಹುಟ್ಟಿದವರು ಕೂಡ ತುಂಬ ಕೀರ್ತಿವಂತರಾಗಿ, ತುಂಬ ಬುದ್ಧಿವಂತರಾಗಿ ಹಾಕಿದ ಕೆಲಸ ನಡೆಯುತ್ತೆ ಅನ್ನೋ ರೀತಿಯಲ್ಲಿ ಎಲ್ಲ ದೃಷ್ಟಿಯಲ್ಲಿ ಚೈತ್ರಕೃಷ್ಣ ಅಮಾವಾಸ್ಯೆಯ ಈ ಪ್ರೀತಿ ಯೋಗದ ಈ ಚತುಷ್ಪಾತ್ಕರಣದ ಈ ಸಲಿಯ ಈ ಅಮಾವಾಸ್ಯೆಯ ದಿವಸ ವಿಶೇಷವಾಗಿ ಪಿತೃಗಳ ಪ್ರೀತಿ, ಪಿತೃಗಳ ವಿಶೇಷವಾದ ಅನುಗ್ರಹವನ್ನು ಪಡೆಯುವಂಥ ದಿವಸ ಆಗಿದೆ. ಅಕ್ಷಯ ಫಲ ಪ್ರಾಪ್ತಿ ಇದೆ. ಅಷ್ಟೇ ಅಲ್ಲದೆ ಈ ಚೈತ್ರಮಾಸ ಕೃಷ್ಣ ಪಕ್ಷ ಈ ಅಮಾವಾಸ್ಯೆಯ ದಿವಸ ನಾವು ಏನೇನು ಮಾಡಬೇಕು ಅಂತ ಈಗ ಗಮನಿಸೋಣ. ಇಲ್ಲಿ ಮಾಡಬೇಕಾದ ಕೆಲಸ ಮೊದಲನೇದಾಗಿ, ಇವತ್ತಿನ ಈ ಕೃಷ್ಣ ಪಕ್ಷದ ಅಮಾವಾಸ್ಯೆಯ ದಿವಸ ಪವಿತ್ರ ನದಿಗಳಿಗೆ ಹೋಗಿ ಸ್ನಾನ ಮಾಡಬೇಕು ಅಂತ ಇದೆ. ಅಕ್ಷಯ ಫಲ ಹೇಗೆ ದೊರೆಯುತ್ತೆ ಅನ್ನಲಿಕ್ಕೆ ಹೇಳ್ತಾ ಇರೋದು. ಯಾಕೆ ಇದಕ್ಕೆ ಅಕ್ಷಯ ತೃತೀಯ ಅಮಾವಾಸ್ಯೆ ಅನ್ನೋ ಹೆಸರು ಸಾರ್ಥಕವಾಗಿದೆ ಅನ್ನಲಿಕ್ಕೆ, ಈ ದಿವಸ ಮಾಡುವಂತಹ ಈ ಪವಿತ್ರ ನದಿ ಸ್ನಾನ ಅದು ಅಕ್ಷಯ ಫಲ ಕೊಡುತ್ತೆ. ಅದು ವಿಶೇಷವಾಗಿ ಗಂಗಾ ನದಿಗೆ ಹೋಗಿ ಸ್ನಾನ ಮಾಡಬೇಕು, ಅಲ್ಲಿ ದಾನವನ್ನು ಕೊಡಬೇಕು. ಅಷ್ಟೇ ಅಲ್ಲ, ಪಿತೃಪೂಜೆಗೆ ವಿಶೇಷವಾದ ಅಮಾವಾಸ್ಯೆ ಇದು ಅಂತ ಮಹತ್ವವನ್ನು ಕೊಟ್ಟಿದ್ದಾರೆ.
ಇನ್ನು ಯಾರು ಇವತ್ತಿನ ಈ ಅಮಾವಾಸ್ಯೆ ದಿವಸ ಸಂಜೆ ಹೊತ್ತು ದೀಪದಾನವನ್ನು ಮಾಡ್ತಾರೋ, ಆ ದೀಪದಾನ ಮಾಡಿದವರಿಗೆ ಅಕಾಲ ಮೃತ್ಯು ಅನ್ನೋದು ಇಲ್ಲವೇ ಇಲ್ಲ ಅಂತ ಹೇಳ್ತಾರೆ. ಅಷ್ಟು ವಿಶೇಷವಾದ ದಿವಸ. ಇನ್ನು ಕೆಲವರು ಉಪವಾಸ ವ್ರತವನ್ನು ಕೂಡ ಆಚರಿಸೋದಿದೆ. ಅದು ಕಾಮ್ಯ ವ್ರತ ಅಂತಾರೆ ಪುರಾಣಗಳಲ್ಲಿ. ಅದು ಏನೋ ಒಂದು ಫಲ ಬೇಕು ಅಂತ ಬಯಸಿ ತಾನು ಮಾಡುವಂಥ ಕರ್ಮ. ಇನ್ನು ನೀರಿಗೆ ಸ್ವಲ್ಪ ಎಳ್ಳನ್ನು ಬೆರೆಸಿ ಸ್ನಾನ ಮಾಡಿದರೆ ಈ ದಿವಸ ಶನಿಗ್ರಹದ ಬಾಧೆ ಅನ್ನೋದು ಪರಿಹಾರ ಆಗತ್ತೆ ಅಂತ ಹೇಳೋದಿದೆ. ಅಷ್ಟೇ ಅಲ್ಲ, ಪಿತೃಗಳಿಗೆ ತೃಪ್ತಿಯನ್ನ ಈ ದಿವಸ ಉಂಟು ಮಾಡಿದರೆ ಆಗ ವಿಶೇಷವಾಗಿ ಅನುಗ್ರಹ ಪಡಿತಾನೆ ಅಂತ. ಎಂಥ ಅನುಗ್ರಹ? ಬೇರೆಯವರಿಗೆ ಅನ್ನದಾನ ಹಾಕಿಸುವಂಥ ಅನುಗ್ರಹವನ್ನು ಪಡಿತಾನೆ. ಹೀಗೆ ಅನ್ನದಾನವನ್ನು ಮಾಡಿಸಿದ್ರಂತೂ ವಿಶೇಷ ಫಲ. ಜೊತೆಗೆ ಈ ಅರಳಿ ಮರದ ಕೆಳಕ್ಕೆ ಅಲ್ಲಿ ಹೋಗಿ ದೀಪವನ್ನು ಹಚ್ಚಬೇಕು ಅಂತನೂ ಕೂಡ ವಿಧಿ ಇದೆ. ಆ ರೀತಿಯನ್ನು ಕೂಡ ಆಚರಣೆ ಮಾಡ್ತಾರೆ. ಹೀಗೆ ಗಂಗಾಜಲದ ಸ್ನಾನ. ಇನ್ನು ಮುಖ್ಯವಾಗಿ ಗೋವುಗಳಿಗೆ ಹೋಗಿ ತೃಪ್ತಿಯನ್ನು ಪಡಿಸೋದು, ಅದಕ್ಕೆ ಆಹಾರವನ್ನು ನೀಡಿದ್ರೆ ಪಿತೃಗಳಿಗೆ ವಿಶೇಷವಾಗಿ ಸಂತೋಷ. ಇವತ್ತು ಬ್ರಹ್ಮಚರ್ಯವನ್ನು ವಿಶೇಷವಾಗಿ ಕಾಪಾಡಿಕೊಳ್ಬೇಕು ಅಂತ ಹೇಳ್ತಾರೆ. ಹೀಗೆ ಹತ್ತು ಹಲವು ವಿಶೇಷತೆಗಳು ಈ ಚೈತ್ರ ಕೃಷ್ಣ ಅಮಾವಾಸ್ಯೆ ಅಂದರೆ ಅಕ್ಷಯ ತೃತೀಯ ಅಮಾವಾಸ್ಯೆಗಿದೆ. ಇಂಥ ಅಮಾವಾಸ್ಯೆಯಲ್ಲಿ ಎಲ್ಲ ಅಧಿಕಾರಿಗಳು, ಯಾರು ಪಿತೃತರ್ಪಣಕ್ಕೆ ಅಧಿಕಾರಿಗಳು ಅರ್ಹರೋ, ಯೋಗ್ಯತೆ ಇರೋರು ಅವರು ಮಾಡ್ತಾರೆ. ಹಾಗಂತ ಅಕ್ಷಯ ಫಲ ಅಂಥೇಳಿ ಯಾರಿಗೆ ತಂದೆ ತಾಯಿ ಇದ್ದಾರೋ ಅವರೆಲ್ಲ ಪಿತೃಗಳಿಗೆ ತರ್ಪಣ ಕೊಟ್ಬಿಟ್ರೆ ಅದೆಲ್ಲ ಅಲ್ಲ. ಯಾರಿಗೆ ತಂದೆ ಅಥವಾ ತಾಯಿ ಅಥವಾ ಇಬ್ಬರು ಇಲ್ಲ ಅಂತ ಇಟ್ಕೊಳ್ಳಿ, ಅಂಥ ಅಧಿಕಾರಿಗಳು ಯಾರು ಪಿತೃತರ್ಪಣಾದಿಗಳನ್ನು ಕೊಡ್ಲಿಕ್ಕಿದಾರೋ ಅಂಥವರು ಕೊಟ್ಟಾಗ ಅವರಿಗೆ ಬೇಕಾದ ಎಲ್ಲ ಫಲಗಳು ಲಭ್ಯ. ಇನ್ನು ಮಿಕ್ಕಿದವರು ಏನು ಮಾಡಬೇಕು? ಮಿಕ್ಕಿದವರು ಅಮಾವಾಸ್ಯೆ ದಿವಸ ಬೇರೆ ಋಷಿಗಳ ಕುರಿತಾಗಿ, ದೇವತೆಗಳ ಕುರಿತಾಗಿ ವಿಶೇಷವಾದ ಆರಾಧನೆಯನ್ನು ಮಾಡಬೇಕು. ಇದರಿಂದ ಭಗವಂತ ಸಂತೃಪ್ತನಾಗಿ ಅನುಗ್ರಹವನ್ನು ಮಾಡ್ತಾನೆ ಪಿತೃಗಳ ಮುಖಾಂತರ ಅಂತ ತಿಳಿಸ್ತಾ, ಮಾಸ ನಿಯಾಮಕನಾದವನ ಅನುಗ್ರಹನೂ ಕೂಡ ಆಗತ್ತೆ ವಿಶೇಷವಾಗಿ. ಈ ರೀತಿಯಲ್ಲಿ ಈ ಅಕ್ಷಯ ತೃತೀಯ ಅಮಾವಾಸ್ಯೆ ದಿವಸ ಮಾಡುವ ಪ್ರತಿ ಕೆಲಸ ಅಕ್ಷಯವಾದ ಫಲವನ್ನು ಎಲ್ಲರಿಗೂ ಕೊಡಲಿ ಅಂತ ಆಶಿಸ್ತಾ ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆ ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.